ಇವಾಗ ನೋಡಿ, ಸ್ನಾನ ಮಾಡಿಕೊಂಡು ದೇವ್ರಿಗೆ ಪೂಜೆ ಮಾಡಿ ಇವಾಗ ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಒಬ್ಬಟ್ಟು ಮಾಡೋಕ್ಕೆ ಬೇಳೆ ಬೇಯ್ಸಕ್ಕೆ ಹಾಕಿದ್ದೀನಿ. ಇವತ್ತು ಒಬ್ಬಟ್ಟು ಸಾರು ಮಾಡಲ್ಲ, ಯಾಕೆಂದರೆ ನೆನ್ನೆದೇನೆ ಕಾಳುಗೊಜ್ಜು ಆಮೇಲೆ ರಸಮ್ ಎಲ್ಲ ಹಂಗೆ ಇದೆ ಎಷ್ಟೊಂದು. ಅದಕ್ಕೆ ಒಬ್ಬಟ್ಟು ಸಾರು ಬೇಡ, ಬರೀ ಒಬ್ಬಟ್ಟು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇವಾಗ ಕಣಕ ಎಲ್ಲ ಕಲಸಿಟ್ಟಿದ್ದೀನಿ. ಒಬ್ಬಟ್ಟಿಗೆ ಬೇಳೆನೂ ಇವಾಗ ಬೇಯ್ತು, ಕಾಯಿ ರುಬ್ಬಿ ಹಾಕಬೇಕು. ಇವಾಗ ಬನ್ನಿ ತೋರಿಸ್ತೀನಿ. ನೋಡಿ, ಈ ಥರ ಬೇಳೆ ಇಷ್ಟು ಸಾಫ್ಟಾಗಿ ಬೇಯಿಸ್ಕೊಂಡಿದ್ದೀನಿ. ನೀರು ಫುಲ್ಲು ಹಿಂಗೋಗೋ ಥರ ಬೇಯಿಸ್ಕೊಂಡಿದ್ದೀನಿ. ಯಾಕೆಂದರೆ ಇವಾಗ ಒಬ್ಬಟ್ಟು ಸಾರು ಬೇಡ. ನೋಡಿ, ನೆನ್ನೆದೇ ಕಾಳುಗೊಜ್ಜು ನೋಡಿ ಇನ್ನೂ ಎಷ್ಟೊಂದಿದೆ. ಆಮೇಲೆ ರಸಮ್ಮು ಇದೆ ನೋಡಿ, ಸ್ವಲ್ಪ ರಸಮ್ ಇದೆ. ಕಣಕ ಇಲ್ಲಿ ಕಲಸಿಟ್ಟಿದ್ದೀನಿ. ಅದಕ್ಕೆ ಒಬ್ಬಟ್ಟು ಸಾರು ಬೇಡ, ಬರೀ ಹೂರ್ಣ ಮಾಡಿಕೊಂಡು ಒಬ್ಬಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಇದು ನೋಡಿ ಇಷ್ಟು ಸಾಫ್ಟಾಗಿ ಬೇಯಿಸ್ಕೊಂಡಿದ್ದೀನಿ. ಆಮೇಲೆ ತೆಂಗಿನಕಾಯಿ ಮತ್ತು ಏಲಕ್ಕಿ ಈ ಥರ ನೋಡಿ ಇಷ್ಟು ನೈಸಿಗೆ ರುಬ್ಕೊಂಡಿದ್ದೀನಿ. ನೀರು ಹಾಕಿನೇ ರುಬ್ಕೊಂಡಿದ್ದೀನಿ ನಾನು. ಈ ಥರನೇ ಮಾಡೋದು ಯಾವಾಗೂ ನಾನು. ಈ ಥರ ನೈಸ್ಗೆ ತೆಂಗಿನಕಾಯಿನ ಇವಾಗ ಬೇಳೆ ಚೆನ್ನಾಗಿ ಬೆಂದ ಮೇಲೆ ಇದಕ್ಕೆ ಹಾಕಬೇಕು. ಇದಕ್ಕೇನು ಸ್ವಲ್ಪ ನೀರು ಹಾಕಿ ಅಲ್ಲಾಡಿಸಿ ಶೇಕ್ ಮಾಡಿ ಇದಕ್ಕೆ ಹಾಕ್ಕೊಳ್ತೀನಿ. ಇದು ಇವಾಗ ತೆಳುವು ಅನ್ಸ್ಬೋದು, ಆದರೆ ಇದು ಫುಲ್ ಗಟ್ಟಿ ಆಗೋ ತನಕನೂ ನಾವು ಸಿಮ್ಮಲ್ಲೇನೆ ತಿರುಗಿಸ್ತಾನೆ ಇರಬೇಕು. ಏಲಕ್ಕಿ ತೆಂಗಿನಕಾಯಿ ಹಾಕಿ ರುಬ್ಕೊಂಡಿದ್ದೀನಿ ನೋಡಿ, ಬೇಳೆ ಪಾಯಸ ಥರ ಆಗಿದೆ. ಈ ಥರನೇ ಆಗಬೇಕು. ನಾನು ಯಾವಾಗಲೂ ಹಿಂಗೆ ಮಾಡ್ತೀನಿ. ಆವಾಗ ಹೂರ್ಣ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ, ಒಬ್ಬಟ್ಟು ತಟ್ಟಕ್ಕೆ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನೀರು ಹಾಕಿ ಸ್ವಲ್ಪ ಶೇಕ್ ಮಾಡಿ ಹಾಕ್ಕೊಳ್ತೀನಿ. ನೋಡಿ, ಇವಾಗ ಮಿಕ್ಸಿ ಜಾರ್ಗೆ ನೀರು ಹಾಕಿ ಶೇಕ್ ಮಾಡಿ ಹಾಕ್ಕೊಂಡಿದ್ದೀನಿ. ಇನ್ನೂ ಬೆಲ್ಲ ಹಾಕಿಲ್ಲ, ಇವಾಗ ಬೆಲ್ಲ ಹಾಕಬೇಕು. ಫಸ್ಟು ತೆಂಗಿನಕಾಯಿನ ಚೆನ್ನಾಗಿ ನಾವು ಸಾಂಬಾರಿಗೆಲ್ಲ ಹೆಂಗೆ ರುಬ್ಕೊಳ್ತೀವೋ ಆ ಥರ ನೈಸಾಗಿ ಏಲಕ್ಕಿ ಹಾಕಿ ರುಬ್ಕೊಬೇಕು. ಬೇಳೆ ಬೆಂದ ಮೇಲೆ ಇದಕ್ಕೆ ಹಾಕ್ಬೇಕು. ನೋಡಿ, ಇವಾಗಲೇ ಎಷ್ಟು ಸಾಫ್ಟಾಗಿದೆ. ಈ ಥರ ಮಾಡೋದ್ರಿಂದ ಒಬ್ಬಟ್ಟು ಹೂರ್ಣ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ, ಒಬ್ಬಟ್ಟು ತಟ್ಟೋಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಬೇಳೆ ಫುಲ್ಲು ಬೆಂದೋಗಿರ್ಬೇಕು. ಇವಾಗ ಇದಕ್ಕೆ ಬೆಲ್ಲ ಹಾಕೋಣ. ನಾನು ಇಲ್ಲಿ ಪುಡಿ ಬೆಲ್ಲನೇ ಬಳಸೋದು, ಅದಕ್ಕೆ ಇವಾಗ ಪುಡಿ ಬೆಲ್ಲನೇ ಹಾಕ್ತಾಯಿದ್ದೀನಿ. ಇವಾಗ ಇನ್ನೂ ಸ್ವಲ್ಪ ಹಾಕಬೇಕು. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಹಾಕ್ತೀನಿ. ಕಟ್ ಮಾಡು. ಈ ಥರ ಬೆಲ್ಲ ಎಲ್ಲ ಹಾಕಿದ್ಮೇಲೆ ಫುಲ್ಲು ಗಟ್ಟಿಯಾಗಿ ಬೇಕು ಹೂರ್ಣ. ಅಲ್ಲಿ ತನಕ ಇದನ್ನು ಸಿಮ್ಮಲ್ಲೇ ಬೇಯಿಸ್ಕೊಬೇಕು. ಕೊಡು, ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕೋಣ.
ಒಂದು ಕೆ ಜಿ ಬೇಳೆ ಹಾಕಿದ್ದೀನಿ ನಾನು. ಒಂದು ಕೆ ಜಿ ಬೇಳೆಗೆ ಮುಕ್ಕಾಲು ಕೆ ಜಿ ಬೆಲ್ಲ ಹಾಕಿದ್ದೀನಿ, ಒಂದು ಕಾಯಿ ಹಾಕಿದ್ದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಉಂಡೆ ಬೆಲ್ಲ ಹಾಕ್ಬೋದು, ಆದರೆ ಉಂಡೆ ಬೆಲ್ಲ ಕರ್ಗೋದು ಸ್ವಲ್ಪ ಲೇಟ್ ಅಲ್ವಾ, ಅದಕ್ಕೆ ನಾನು ಯಾವಾಗಲೂ ಈ ಥರನೇ ಪುಡಿ ಬೆಲ್ಲ ತಂದು ಹಾಕೋದು. ಒಂದು ಕೆ ಜಿ ಬೇಳೆ, ಒಂದು ತೆಂಗಿನಕಾಯಿ, ಮುಕ್ಕಾಲು ಕೆ ಜಿ ಬೆಲ್ಲ ಹಾಕಿದ್ದೀನಿ. ಇವಾಗ ಇದು ಚೆನ್ನಾಗಿ ಕುದೀಲಿ. ಜೋರಾಗಿ ಇಡಬಾರ್ದು, ಜೋರಾಗಿಟ್ಟರೆ ಎಲ್ಲ ಕಡೆ ಸಿಡಿದ್ಬಿಡುತ್ತೆ. ಸಿಮ್ಮಲ್ಲಿ ಇಟ್ಕೊಂಡೆ ಇದನ್ನು ಐದೈದು ನಿಮಿಷಕ್ಕೆ ಒಂದ್ಸತಿ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ ಇವಾಗ ಹೆಂಗಿದೆ. ನಾನು ಎಷ್ಟೊಂದು ಸತಿ ಶೇರ್ ಮಾಡಿದ್ದೀನಿ ಒಬ್ಬಟ್ಟು ಹೂರ್ಣ ಮಾಡೋದು. ಈ ಥರ ಮಾಡಿದ್ರೆ ಒಬ್ಬಟ್ಟು ಕೆಟ್ಟೋಗೋದು ಇಲ್ಲ, ಹೂರ್ಣ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಹಿಂಗೆ ಬಿಟ್ಬಿಟ್ಟು ಗಟ್ಟಿಯಾಗೋಕ್ಕೆ ಬಿಡೋಣ. ಆಗುತ್ತೆ, ಒಂದು ಹಾಫ್ ಆನ್ ಅವರ್ ಆದರೂ ಆಗುತ್ತೆ ಇದು ಗಟ್ಟಿ ಆಗೋಕ್ಕೆ, ಯಾಕೆಂದರೆ ಸಿಮ್ಮಲ್ಲಿ ಇಡಬೇಕಲ್ಲ ಅದಕ್ಕೆ. ಇದಾಗಲಿ ಇವಾಗ ಚೆನ್ನಾಗಿ ಬೇಯಬೇಕು ಹೂರ್ಣ. ಇವಾಗ ಆ ಥರ ತೆಳುವಾಗಿದೆ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿ ಆಗ್ಬಿಡುತ್ತೆ. ಮುಕ್ಕಾಲು ಭಾಗ ಹೂರ್ಣ ಅಲ್ಲೇ ರುಬ್ಕೊಂಡಿರೋ ಥರ ಆಗುತ್ತೆ. ನಾವೊಂದು ಸ್ವಲ್ಪ ಜಲ್ಡೆ ಥರ ಇರುತ್ತಲ್ಲ ಸೋಸೋದು ತೂತು ಪಾತ್ರೆ, ಅದರಲ್ಲಿ ಹಾಕ್ಕೊಂಡು ಮ್ಯಾಶ್ ಮಾಡಿಕೊಂಡ್ರೆ ಆಯಿತು. ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಇವಾಗ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ನೆನ್ನೆ ಮಾಡಿದ್ದು ಎಷ್ಟೊಂದಿದೆ ಫ್ರೆಂಡ್ಸ್. ಒಬ್ಬಟ್ಟು ಸಾರು ಮಾಡಬೇಕಿತ್ತು, ಆದರೆ ನೆನ್ನೆದೇ ಖಾಲಿ ಆಗಿಲ್ಲ. ಅದಕ್ಕೆ ಏನು ಬೇಡ ಸಾಕು, ಅದರಲ್ಲೇ ಒಬ್ಬಟ್ಟು ತಿಂದರೆ ಸಾಕು ಅಂತ ಸುಮ್ಮನೆ ಅದು. ಈ ಥರ ಇತ್ತು ನಮ್ಮನೆ ಹಬ್ಬ. ಇವತ್ತು ಸಾಟರ್ಡೆ ಒಬ್ಬಟ್ಟು ಮಾಡಿ, ನಿನ್ನೆ ಅಷ್ಟು ಅಡುಗೆ ಮಾಡಿ ಕರ್ಜಿಕಾಯಿ ಎಲ್ಲ ಮಾಡಿ ಪೂಜೆ ಮಾಡಿದ್ದಾಯಿತು. ಆಮೇಲೆ ಗೋಧಿ ನುಚ್ಚಿಂದು ಪಾಯಸ ಮಾಡಿದ್ದೆ. ಇವತ್ತು ಒಬ್ಬಟ್ಟು ಮಾಡಿ ನೈವೇದ್ಯಕ್ಕಿಟ್ಟು ಪೂಜೆ ತಿರ್ಗಾ ಒಂದು ಸತಿ ಸಾಯಂಕಾಲ ಬೆಳಿಗ್ಗೆ ಸ್ನಾನ ಮಾಡಿ ಪೂಜೆ ಮಾಡಿದೆ. ತಿರ್ಗಾ ಸಾಯಂಕಾಲ ಒಂದು ಸತಿ ಒಬ್ಬಟ್ಟೆಲ್ಲ ಆದಮೇಲೆ ಇಟ್ಟು ಪೂಜೆ ಮಾಡಿ ಆಮೇಲೆ ನಾಳೆ ಬೆಳಿಗ್ಗೆ ದೇವ್ರನ್ನ ಕದಲ್ಸ್ತೀನಿ. ಇವತ್ತು ಹುಣ್ಣಿಮೆ ಅಲ್ವಾ, ಇವತ್ತೇನು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾಳೆ ಮಾಡೋಣ ಅಂತ ಇದ್ದೀನಿ. ಇವತ್ತು ಹುಣ್ಣಿಮೆನೇ ಅಂತ ಅನಿಸುತ್ತೆ, ನೋಡೋಣ ಇರಿ, ಕ್ಯಾಲೆಂಡ್ರ್ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಹಂಗೆ ಅಂದ್ಕೊಂಡಿದ್ದೀನಿ.
ಹೌದು ಫ್ರೆಂಡ್ಸ್, ಇವತ್ತು ಹುಣ್ಣಿಮೆ, ಅದಕ್ಕೆ ಇವತ್ತು ದೇವ್ರು ತೆಗಿಯೋದು ಬೇಡ. ನಾಳೆ ಬೆಳಿಗ್ಗೆ ಬಾ, ಸಂಡೇ ಬೆಳಿಗ್ಗೆ ಟೈಮ್ ಚೆನ್ನಾಗಿದೆ ಆರು ಗಂಟೆಗೆ, ಆವಾಗ ಕದಲ್ಸ್ಬಿಟ್ಟು ಆಮೇಲೆ ನಿಧಾನಕ್ಕೆ ಯಾವಾಗ ಬೇಕೋ ಆವಾಗ ತಗೊಬೋದು. ಅದಕ್ಕೆ ಇವತ್ತು ಒಂದು ದಿವಸ ಇಟ್ಟು ನಾಳೆ ತೆಗಿತೀನಿ. ನಾಳೆ ಕದಲ್ಸ್ಬಿಟ್ಟು ಬಿಡ್ತೀನಿ, ಆಮೇಲೆ ನಿಧಾನಕ್ಕೆ ಕದಲ್ಸಿದ್ಮೇಲೆ ಯಾವಾಗ ಬೇಕಾದರೂ ತಗೊಬೋದು. ಕದಲಿಸಿದ ತಕ್ಷಣವೇ ತೆಗಿಬಾರ್ದು ದೇವರು. ಸ್ವಲ್ಪ ಮೂರು ಸತಿ ಬಲಗಡೆಯಿಂದ ಮೂರು ಸತಿ ಕದಲ್ಸ್ಬಿಟ್ಟು ಆಮೇಲೆ ಯಾವಾಗ ಬೇಕಾದರೂ ನಿಧಾನಕ್ಕೆ ತೆಗೆದ್ರೆ ಒಳ್ಳೆಯದು. ಕದಲ್ಸ್ಬಿಟ್ಟಿದ್ದೀವಿ ಅಂತ ಬೇಗ ಬೇಗ ಎಲ್ಲ ತೆಗಿಬಾರ್ದು. ಕದಲ್ಸಿ ಬಿಟ್ಬಿಟ್ಟು ಆಮೇಲೆ ನಿಧಾನಕ್ಕೆ ತೆಗಿತೀನಿ. ನಾಳೆ ಸಂಡೇ ಅಲ್ವಾ. ಓಕೆ ಫ್ರೆಂಡ್ಸ್, ಎಲ್ಲ ಒಬ್ಬಟ್ಟದು ವಿಡಿಯೋ ಏನು ಹಾಕಲ್ಲ ನಾನು, ಯಾಕೆಂದರೆ ಎಷ್ಟೊಂದು ಸತಿ ಒಬ್ಬಟ್ಟದು ವಿಡಿಯೋ ಹಾಕಿದ್ದೀನಿ. ಎಲ್ಲ ಬೇಗ ಬೇಗ ಮಾಡಿಬಿಟ್ಟು ಟೈಮು ಆಗಲೇ ಐದು ಗಂಟೆ ಆತೈತೆ, ಮಳೆ ಬೇರೆ ಬತ್ತೈತೆ. ಬೆಳಗ್ಗೆನೇ ಮಾಡಬೇಕಿತ್ತು, ಆದರೆ ಬೆಳಗ್ಗೆ ಪೂಜೆ ಮಾಡಿ ಸಾಯಂಕಾಲ ತಾನೇ ತಿರ್ಗಾ ಪೂಜೆ ಮಾಡೋದು, ಅಷ್ಟೊತ್ತಿಗೆ ಒಬ್ಬಟ್ಟು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಇನ್ನೇನಾಯಿತು, ಕಣ್ಕ ಎಲ್ಲ ಕಲಸಿಟ್ಟಾಯಿತು. ಹೂರ್ಣ ಒಂದು ರೆಡಿ ಆದರೆ ತಟ್ಟೋದಷ್ಟೇ. ಈ ಥರ ಹೂರ್ಣ ಮಾಡಿದ್ರೆ ಸ್ವಲ್ಪ ಪ್ರೊಸೀಜರ್ ಜಾಸ್ತಿ ಇರುತ್ತೆ, ಯಾಕೆಂದರೆ ಅದು ಗಟ್ಟಿ ಆಗೋಕ್ಕೆ ಟೈಮ್ ತಗೊಳುತ್ತೆ. ಆದರೆ ನನಗೆ ಆ ಥರ ಮಾಡೋದೇ ಇಷ್ಟ. ಆ ಥರ ಮಾಡೋದ್ರಿಂದ ಹೂರ್ಣ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಬ್ಬಟ್ಟು ತಟ್ಟಕ್ಕೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಾವು ಯಾವಾಗ ಬೇಳೆ ಬೆಲ್ಲ ಕಾಯಿ ಚೆನ್ನಾಗಿ ಬೇಯಿಸ್ತೀವಲ್ಲ, ಆ ಒಬ್ಬಟ್ಟಿನ ಟೇಸ್ಟೇ ಬೇರೆ ಇರುತ್ತೆ. ಈ ಇವು ಹೋಳ್ಗೆ ಮನೆ ಅಲ್ಲೆಲ್ಲ ತರ್ತಿರಲ್ಲ, ಅವರೆಲ್ಲ ಈ ಥರನೇ ಮಾಡೋದು, ಸಖತ್ತಾಗಿರುತ್ತೆ. ಸುಮ್ಮನೆ ಬೇಳೆ ಬೇಯಿಸ್ಬಿಟ್ಟು ಅದಕ್ಕೆ ಬೆಲ್ಲ ಕಾಯಿ ಹಾಕಿ ರುಬ್ಬಿಟ್ಟು, ಬೇಯಿಸೋದೇ ಇಲ್ಲ, ಬೇಳೆ ಮಾತ್ರ ಬೇಯಿಸ್ಕೊಂಡಿರ್ತಾರೆ. ಆಮೇಲೆ ಅದಕ್ಕೆ ನೀರು ಬಸ್ದ್ಬಿಟ್ಟು ಆ ಬೇಳೆಗೆ ಬೆಲ್ಲನೂ ತೆಂಗಿನಕಾಯಿ ಸೇರಿಸಿ ಕಲ್ಲಲ್ಲಿ ರುಬ್ಬಿ ಆ ಉಂಡೆನ ಉಂಡೆನ ಆ ಹೂರ್ಣನ ಕಣ್ಕಕ್ಕೆ ಇಟ್ಬಿಟ್ಟು ತಟ್ಟಿದಾಗ ಅದೇ ಒಂಥರ ಟೇಸ್ಟ್ ಇರುತ್ತೆ. ನಾವು ಬೇಳೆ ಬೇಯಿಸ್ಕೊಂಡು ಆ ನೀರನ್ನ ಬಸ್ದು ತಿರ್ಗಾ ಆ ಬೇಳೆಗೆ ಈ ಥರ ಕಾಯಿನ ರುಬ್ಬಿ ಹಾಕಿ ಬೆಲ್ಲ ಹಾಕಿ ಅದು ಮತ್ತೆ ಗಟ್ಟಿ ಆಗೋ ತನಕ ಚೆನ್ನಾಗಿ ಸಣ್ಣೂರಿನಲ್ಲಿ ಚೆನ್ನಾಗಿ ಅದನ್ನು ಬೇಯಿಸ್ಕೊಂಡಾಗ ಆ ಟೇಸ್ಟೇ ಬೇರೆ. ಬೇಕಾದರೆ ಟೆಸ್ಟ್ ಮಾಡಿ, ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ, ಆದರೆ ಸಖತ್ ಟೇಸ್ಟಾಗಿರುತ್ತೆ. ಆಮೇಲೆ ಬೇಗನೂ ಕೆಟ್ಟೋಗಲ್ಲ. ಆ ಥರ ಮಾಡಿದ್ರೆ ಬೇಳೆ ಬೇಯಿಸಿ ಕಾಯಿ ಹಸಿದು ಹಾಕಿರ್ತೀವಿ, ಬೇಯಿಸೋವಾಗ ಒಳಗಡೆ ಏನು ಅಷ್ಟು ಬೆಂದಿರೋದಿಲ್ಲ, ಮೇಲ್ ಮಾತ್ರ ನಾವು ಇವಾಗ ಹೂರ್ಣ ಬೇಳೆ ಬೇಯಿಸಿ ಕಾಯಿ ಹಾಕಿ ಬೆಲ್ಲ ಹಾಕಿ ರುಬ್ಬಿದ ತಕ್ಷಣ ಅಷ್ಟೇ, ಕಾಯಿನೂ ಬೆಂದಿರೋದಿಲ್ಲ ಅಲ್ವಾ, ಬೇಳೆ ಮಾತ್ರ ಬೆಂದಿರುತ್ತೆ. ಅದನ್ನು ಹೂರ್ಣ ಇಟ್ಟು ಒಬ್ಬಟ್ಟು ತಟ್ಟಿದಾಗ ಒಬ್ಬಟ್ಟು ಅಷ್ಟು ಜಾಸ್ತಿ ಬೇಯಿಸಲ್ಲ ತಾನೇ, ಸುಮ್ಮನೆ ಎರಡು ಕಡೆ ಮೇಲಿರೋ ಕಣಕ ಬೆಂದರೆ ಸಾಕು ಅಂತ ಎರಡು ಕಡೆ ಬೇಯಿಸ್ಬಿಟ್ಟು ಬೇಗ ತೆಗೆದುಬಿಡ್ತೀವಿ. ಆವಾಗ ಏನಾಗುತ್ತೆ, ಅದು ಒಬ್ಬಟ್ಟು ಬೇಗ ಕೆಟ್ಟೋಗ್ಬಿಡುತ್ತೆ. ಇವತ್ತು ಮಾಡಿದ್ರೆ ನಾಳೆ ಇಡೋಕ್ಕೂ ಆಗಲ್ಲ, ನಾಳೆ ಅಷ್ಟೊತ್ತಿಗೆ ಕೆಟ್ಟೋಗ್ಬಿಟ್ಟಿರುತ್ತೆ, ಇಲ್ಲಾಂದರೆ ಅಳಸೋಗೋ ಥರ ಆಗುತ್ತೆ. ಅದೇ ಈ ಥರ ಬೇಳೆ ಜೊತೆಗೇನೆ ಬೆಲ್ಲನೂ ಕಾಯಿನೂ ಚೆನ್ನಾಗಿ ಬೇಯಿಸ್ತೀವಲ್ಲ, ಆವಾಗ ಒಬ್ಬಟ್ಟು ಕೆಟ್ಟೋಗೋದಿಲ್ಲ. ಮೂರು ನಾಲ್ಕು ದಿವಸ ಒಂದು ವಾರ ಇಟ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಫ್ರಿಜ್ಜಲ್ಲಿ ಇಡಬೇಕು ಅಂತ ಏನಿಲ್ಲ, ಈಚೆ ಇಟ್ಕೊಂಡೇ ತಿನ್ಬೋದು, ಚೆನ್ನಾಗಿರುತ್ತೆ. ನಾನು ಹಂಗೆ ಮಾಡೋದು ಈ ಥರ. ಆಮೇಲೆ ಆ ಕಣಕನೂ ಅಷ್ಟೇ, ನಮ್ಗೆ ಎಷ್ಟು ಬೇಕೋ ಅಷ್ಟು ಒಬ್ಬಟ್ಟು ತಟ್ಟಿದ ಮೇಲೆ ಮತ್ತೆ ಆ ಕಣಕನ ಎತ್ತಿಟ್ಕೊಂಡು ತಿರ್ಗಾ ಒಬ್ಬಟ್ಟು ಯಾವಾಗ ಬೇಕೋ ಆವಾಗ ಮಾಡ್ಕೊಬೋದು. ಆ ಥರ ಅದ್ರದ್ದೇ ಟೇಸ್ಟ್ ಒಂಥರ ಸೂಪರ್ ಟೇಸ್ಟ್ ಇರುತ್ತೆ. ಸ್ವಲ್ಪ ಟೈಮ್ ತಗೊಂಡ್ರು ತಾಳ್ಮೆಯಿಂದ ಈ ಥರ ಮಾಡಿದ್ರೆ ಒಂದು ನಾಲ್ಕೈದು ದಿವಸ, ಜಾಸ್ತಿ ಮಾಡಿದ್ರೆ ಒಂದು ನಾಲ್ಕೈದು ದಿವಸ ತಿನ್ಬೋದು, ಕಮ್ಮಿ ಮಾಡಿದ್ರೆ ಒಂದು ಎರಡು ಮೂರು ದಿವಸ ತಿನ್ಬೋದು ಅಂತ ನಾನು ಈ ಥರ ಮಾಡ್ತೀನಿ, ಚೆನ್ನಾಗಿರುತ್ತೆ. ಮೊದಲು ಈ ಥರ ಮಾಡ್ತಾ ಇರಲಿಲ್ಲ ನಾನು. ಮೊದಲು ಸೇಮ್ ಅದೇ ಥರನೇ ಬೇಳೆ ಬೇಯಿಸ್ಬಿಟ್ಟು ಅದಕ್ಕೆ ಬೆಲ್ಲನೂ ಕಾಯಿ ಹಾಕಿ ರುಬ್ಬಿಟ್ಟು ಹಂಗೆ ಅದನ್ನು ಹೂರ್ಣ ಇಟ್ಬಿಟ್ಟು ಮಾಡ್ತಾಯಿದ್ದೆ. ಅದನ್ನು ಇವತ್ತು ಪೂಜೆ ಮಾಡೋಕ್ಕಿಟ್ಟಾಗ ನಾಳೆ ನಾಳೆ ಅದನ್ನು ತೆಗಿಬೇಕು ಅಂದಾಗ ಅಷ್ಟೊತ್ತಿಗಾಗಲೇ ಒಂಥರ ಆಗ್ಬಿಡ್ತಾಯಿತ್ತು, ಸಪ್ಪೆ ಆಗ್ಬಿಡ್ತಾಯಿತ್ತು, ಇಲ್ಲಾಂದರೆ ಒಂಥರ ಅಂಟು ಬರೋ ಥರ ಆಗ್ಬಿಡ್ತಾಯಿತ್ತು. ಈ ಥರ ಹೂರ್ಣ ಮಾಡಿ ಮಾಡಿದ್ರೆ ಆ ಥರ ಏನೂ ಆಗಲ್ಲ. ಒಂದು ಮೂರು ದಿವಸ ನೀವು ಈಚೆನೇ ಇಟ್ಟಿದ್ರು ಅಷ್ಟು ಚೆನ್ನಾಗಿರುತ್ತೆ, ಅದು ಸಖತ್ತಾಗಿರುತ್ತೆ, ಕೆಟ್ಟೋಗೋದೇ ಇಲ್ಲ. ನೀವು ಟ್ರೈ ಮಾಡಿ. ನಾನು ಆಮೇಲೆ ಎಲ್ಲ ಮಾಡಿ ಆದಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ಗಟ್ಟಿ ಆಗೈತೆ, ಈ ಥರ ಆಗಬೇಕು. ಇದನ್ನು ಹಿಂಗೆ ಇಟ್ಟೂ ತಟ್ಬೋದು, ಇಲ್ಲಾಂದರೆ ಇನ್ನೂ ನೈಸ್ ಬೇಕು ಅನ್ನೋರು ರುಬ್ಕೊಬೋದು. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ನೈಸಾಗಿದೆ ನೋಡಿ. ಎಲ್ಲೋ ಒಂದೊಂದು ಬೇಳೆ ಇದೆ ಅಷ್ಟೇ. ತಣ್ಣ ಫುಲ್ ತಣ್ಣಗಾದರೆ ಈ ಥರ ಗಟ್ಟಿ ಇರುತ್ತೆ. ಇವಾಗ ಒಬ್ಬಟ್ಟು ತಟ್ಬೋದು. ಈ ಥರ ಮಾಡಬೇಕು. ಇವಾಗ ಒಬ್ಬಟ್ಟೆಲ್ಲ ಮಾಡಿದ್ದಾಯಿತು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಎಲ್ಲ ಮಾಡಾಯಿತು. ಇಲ್ಲೊಂದು ತಟ್ಟೆ ಅಲ್ಲೊಂದು ತಟ್ಟೆ ಮಾಡಿದೆ, ಇನ್ನೂ ಇಷ್ಟು ಹೂರ್ಣ ಇದೆ. ಕಣಕ ಖಾಲಿ ಆಯಿತು, ಅದಕ್ಕೆ ಇಷ್ಟು ಹೂರ್ಣ ಉಳೀತು. ಆಮೇಲೆ ಪಾತ್ರೆ ತೊಳಿಬೇಕು ನೋಡಿ, ಎಷ್ಟು ಪಾತ್ರೆ ಐತೆ ಫುಲ್. ಇವಾಗ ಕ್ಲೀನ್ ಮಾಡಬೇಕು. ಆಮೇಲೆ ಇವಾಗ ದೇವ್ರಿಗೂ ಇಟ್ಟೆ, ಒಬ್ಬಟ್ಟಿಟ್ಟು ದೀಪ ಹಚ್ಚಿದ್ದೀನಿ ನೋಡಿ.
ಹಂಗೆ ಮಾಡ್ತಾ ನೋಡಿ ಫ್ರೆಂಡ್ಸ್, ಅಡುಗೆ ಮನೆ ಕತೆ ತೋರ್ಸು. ಇಲ್ಲಿ ಇಲ್ಲ ತೋರ್ಸು. ಸಿಂಕ್ ಕಾಣ್ತಾಯ್ತಾ? ಹ್ಞೂ ತೋರ್ಸು. ಇಲ್ಲಿ ನೋಡಿ ಸ್ಟವ್. ಅಡುಗೆ ಮಾಡೋದು ಸಾಕು, ಇದು ಕ್ಲೀನ್ ಮಾಡೋದು ಸಾಕು. ಇವಾಗೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ಇಷ್ಟೊತ್ತು ಒಬ್ಬಟ್ಟೆಲ್ಲ ಮಾಡಾಯ್ತು, ಇವಾಗ ಕ್ಲೀನ್ ಮಾಡೋದು. ಬೇಡ ಬಟ್ಟೆ ಅದ್ರ ಕೆಳಗೆ. ಸಾಕು, ಆಫ್ ಮಾಡು.
ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಫುಲ್ ಕಿಚನ್ ಕ್ಲೀನ್ ಆಯಿತು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Bye friends.